ಹಾರ್ಟ್ ಅಟ್ಯಾಕ್ಸು ಎಲ್ಲ because of blood ಥಿಕ್ಕನಿಂಗ್ ಇಂದ ಆಗುತ್ತೆ. ಸೊ ಇದು ಬ್ಲಡ್ ಥಿನ್ನಿಂಗ್ ಕೂಡ ಕೆಲಸ ಮಾಡುತ್ತೆ. 5-6 ದಿನದಲ್ಲೇ ಹೇಳ್ತಾರೆ ನಮಗೆ ಗ್ಯಾಸ್ಟ್ರಿಕ್ ಹೋಯ್ತು, ಕಾಲೂರಿ ಹೋಯ್ತು. ಹಾರ್ಮೋನಲ್ ಇಂಬ್ಯಾಲೆನ್ಸಸ್ಗೆ, ಸ್ಪರ್ಮ್ ಕೌಂಟ್ ಇನ್ಕ್ರೀಸ್ ಮಾಡೋದಕ್ಕೆ, PCODಗೆ, ಥೈರಾಯ್ಡ್ಗೆ, ನರ್ವ್ಸ್ ರೀಜನ್ರೇಷನ್ ಮತ್ತೆ ಆರ್ಥ್ರೈಟಿಸು, ಕಾಲು ನೋವು, ಜಾಯಿಂಟ್ ಪೇನ್ಸು, ಲಿವರ್ ಆಗಿರ್ಬೋದು, ಕಿಡ್ನಿ, ಪ್ಯಾನ್ಕ್ರಿಯಾಸು, ಪ್ರತಿಯೊಂದಕ್ಕೂ ಇದು ಕೆಲಸ ಮಾಡುತ್ತೆ. ಮೆಮೊರಿ ಪವರ್ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಮಕ್ಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು. ಆಕ್ಚುಲಿ ಖಾದರ್ ವಲಿ ಸರ್ ಹೇಳಿರೋದು ಗೋಧಿ ಅಕ್ಕಿ ಬಿಟ್ಬಿಟ್ಟು ನೀವು ಬರೀ ಸಿರಿಧಾನ್ಯ ತಗೊಳ್ಳಿ, ಎಲ್ಲ ಕಾಯಿಲೆಯಿಂದ ನೀವು ಹೊರಗಡೆ ಬರ್ತೀರಾ.
ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು.
ತುಮಕೂರು ಜಿಲ್ಲೆ ಪಾವಗಡ ತಾಲೂಕಿನ ಚಿನ್ನಮ್ಮನಹಳ್ಳಿ, ಪಾವಗಡದಿಂದ 18 ಕಿಲೋಮೀಟರ್ ದೂರದಲ್ಲಿ ಇರೋದು ಅಂತ ಒಂದು ಜಾಗದಲ್ಲಿ ಒಂದು ಫ್ಯಾಕ್ಟ್ರಿ ಮಾಡಿದ್ದಾರೆ ನೋಡಿ ನಮ್ಮ Anusha madam. Wow, super. So ಇದು ಯಾವ ವರ್ಷ ಮಾಡಿದ್ದು?
ಇದು ಮಾಡಿ 2 months ಆಗಿದೆ ಅಷ್ಟೇ ಸರ್. ನಮ್ಮ ಪ್ರಾಡಕ್ಟ್ ಹೆಸರು ಬಂದ್ಬಿಟ್ಟು ಸ್ವಸ್ಥ ಮಿಲೆಟ್ ಹೆಲ್ತ್ ಅಂತ.
Swastha millet health.
Health ನಾನು ಮಿಕ್ಸ್ ಅಂತ ಇಟ್ಟಿಲ್ಲ ಸರ್, ಯಾಕಂದ್ರೆ millet should not be mixed.
ಹಾಂ,
ಒಂದು ಮಿಲೆಟ್ ಇನ್ನೊಂದು ಮಿಲೆಟ್ ಜೊತೆ ಮಿಕ್ಸ್ ಮಾಡಿ ತಗೊಬಾರ್ದು. ಸೊ ಇನ್ನೊಂದು ಸಿರಿಧಾನ್ಯ ಜೊತೆಗೆ ಮಿಕ್ಸ್ ಮಾಡಿ ತಗೊಬಾರ್ದು, ಅದು ಕೆಲಸ ಮಾಡೋದಿಲ್ಲ.
ಅಂದರೆ ಒಂದು ಸಿರಿಧಾನ್ಯ ಇನ್ನೊಂದು ಸಿರಿಧಾನ್ಯ.
ಇವಾಗ ನಾನು ಸಿರಿಧಾನ್ಯದಲ್ಲಿರೋ ನ್ಯೂಟ್ರಿಯೆಂಟ್ಸೇ ಪ್ರತಿಯೊಂದು ಇಂಗ್ರೀಡಿಯೆಂಟು ಇದಕ್ಕೆ ಹಾಕಿದ್ದೀನಿ, ನಾ ಅಷ್ಟೇ ನ್ಯೂಟ್ರಿಯನ್ಷನ್ ವ್ಯಾಲ್ಯೂ ಇದರಲ್ಲಿದೆ ಅಂದ್ರೆ ಸಿರಿಧಾನ್ಯ ಕೆಲಸ ಏನು, ಒಂದೊಂದು ಅಂಗಾಂಗನೂ ಕ್ಲೀನ್ ಮಾಡೋದು. ಅದರಲ್ಲಿರೋ ರಿಚ್ ಫೈಬರ್ ಕಂಟೆಂಟ್ ಏನು ಮಾಡುತ್ತೆ, ನಿಮ್ಮ ಬಾಡಿನಲ್ಲಿರೋ ಒಂದೊಂದು ಅಂಗಾಂಗಕ್ಕೆ ಏನೇನು ಕೆಲಸ ಕೊಡಬೇಕು ಆ ರೀತಿ ಮಾಡಿ ಅದರಲ್ಲಿರೋ ಟಾಕ್ಸಿನ್ಸ್ನೆಲ್ಲ ಫ್ಲೆಶ್ ಔಟ್ ಮಾಡಿ ಅದರಲ್ಲಿರೋ ಕಾಯಿಲೆನೆಲ್ಲ ತೆಗೆದಾಗುತ್ತೆ. ಅದರಲ್ಲಿರೋ ನ್ಯೂಟ್ರಿಷನಲ್ ವ್ಯಾಲ್ಯೂ ಇವಾಗ ಐರನ್ ಕಂಟೆಂಟ್ ಆಗಿರ್ಬೋದು, ಥೈಮಿನ್ ಕಂಟೆಂಟ್ ಆಗಿರ್ಬೋದು, ನಯಾಸಿನ್ ಕಂಟೆಂಟ್ ಆಗಿರ್ಬೋದು, ನಾನು ಪ್ರತಿಯೊಂದು ಸಿರಿಧಾನ್ಯ ಹಾಕ್ತೀನಿ, ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀನಿ ಅಂದಾಗ ನಿಮಗೆ ಕ್ಲೀನಿಂಗ್ ಅಪ್ ಆಫ್ ಪ್ರೋಸೆಸ್ ಆಗೋದಿಲ್ಲ. ಆ ನ್ಯೂಟ್ರಿಯೆಂಟ್ ನಿಮ್ಮ ಬಾಡಿಗೆ ಸಿಗುತ್ತೆ, ಬಟ್ ಕ್ಲೀನಿಂಗ್ ಆಗೋದಿಲ್ವಲ್ಲ ಸರ್.
ಹಾಂ, ಹ್ಞೂ
ಯಾವ ಆರ್ಗನ್ ಹೇಗೆ ಕ್ಲೀನ್ ಆಗಬೇಕೋ ಆ ಆರ್ಗನ್ ಕ್ಲೀನ್ ಆಗಿಲ್ಲ ಅಂದರೆ ನಿಮ್ಗೆ ಕಾಯಿಲೆ ಹೋಗೋದಿಲ್ಲ.
ಹ್ಞೂ
ಮತ್ತು ಸಿರಿಧಾನ್ಯ ಏನಕ್ಕೆ ಎಲ್ಲರಿಗೂ ತುಂಬ ಒಳ್ಳೇದು ಅಂದರೆ ಇದು ಗ್ಲೈಸೆಮಿಕ್ ಇಂಡೆಕ್ಸ್ ತುಂಬ ಕಡಿಮೆ ಇದೆ.
ಅಂದರೆ
ಗ್ಲೈಸೆಮಿಕ್ ಇಂಡೆಕ್ಸ್ ಅಂದರೆ ನಿಮಗೆ ಲೈಕ್ ಬ್ಲಡ್ ನಾವೇನಾದರೂ ತಿಂದ್ರೇನೋ ಅದ್ರ ಗ್ಲೈಸೆಮಿಕ್ ಇಂಡೆಕ್ಸ್ ವ್ಯಾಲ್ಯೂ ಜಾಸ್ತಿ ಇದ್ದರೆ ಅದು ನಿಮ್ಮ ಬಾಡಿನಲ್ಲಿ ಇಮಿಡಿಯೇಟ್ ಶುಗರ್ ಬಿಟ್ಬಿಡುತ್ತೆ, ಗ್ಲೂಕೋಸ್ನ ಬಿಟ್ಬಿಡುತ್ತೆ.
ಹಾಂ ಹಾಂ ಹಾಂ
ಗ್ಲೈಸೆಮಿಕ್ ಇಂಡೆಕ್ಸ್ ವ್ಯಾಲ್ಯೂ ಕಡಿಮೆ ಇದ್ದಾಗ ಅದು ನಿಧಾನಕ್ಕೆ ಬಿಡುತ್ತೆ, ಶುಗರ್ ಗ್ಲೂಕೋಸ್ನ ನಿಮ್ಮ ಬಾಡಿನಲ್ಲಿ ರಕ್ತದಲ್ಲಿ ನಿಧಾನಕ್ಕೆ ಬಿಡುತ್ತೆ, ನಿಧಾನಕ್ಕೆ ರಿಲೀಸ್ ಮಾಡುತ್ತೆ.
ಹಾಂ, ನಿಧಾನವಾಗಿ ರಿಲೀಸ್ ಮಾಡುತ್ತೆ, ಹಾಂ,
ಆವಾಗ ಇಮಿಡಿಯೇಟ್ ಶುಗರ್ ಲೆವೆಲ್ ಜಾಸ್ತಿ ಆಗೋದಾಗಲಿ, because of sugar level ಜಾಸ್ತಿ ಆಗೋದ್ರಿಂದ ನಿಮ್ಗೆ ಏನಾದರೂ ಬಾಡಿ ಆರ್ಗನ್ಸ್ ಡ್ಯಾಮೇಜ್ ಆಗೋದ್ರಾಗಲಿ ಏನೂ ಆಗೋದಿಲ್ಲ.
ಹ್ಞೂ,
ಇದು ಬರೀ ಶುಗರ್ಗಂತಾನೆ ಅಲ್ಲ, BPಗೂ ಅಷ್ಟೇ. ಯಾಕಂದರೆ ಇದು ಬ್ಲಡ್ ಥಿನ್ನಿಂಗ್ ಕೂಡ ಕೆಲಸ ಮಾಡುತ್ತೆ.
Blood thinning
Blood thinning, blood ತಿಕ್ಕಾದ್ರೇ ನಮಗೆ ಹಾರ್ಟ್ ಪ್ರಾಬ್ಲಮ್ಸು, ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡ್ಸು ಎಲ್ಲ ಜಾಸ್ತಿ ಆಗುತ್ತೆ. ಹಾರ್ಟ್ ಅಟ್ಯಾಕ್ಸು ಎಲ್ಲ because of blood ಥಿಕ್ಕನಿಂಗಿಂದ ಆಗುತ್ತೆ. ಸೊ ಇದು ಬ್ಲಡ್ ಥಿನ್ನಿಂಗ್, ಹೌದು, ರಕ್ತ ದಪ್ಪ ಹೆಪ್ಪು ಕಟ್ಟುತ್ತೆ, ದಪ್ಪ ಆಗೋದು.
ಅಂದರೆ ರಕ್ತ ದಪ್ಪ ಆಗ್ತಾ ಹೋಗುತ್ತೆ. ಹ್ಞೂ,
ಸೊ ಇದು ಬ್ಲಡ್ ಥಿನ್ನಿಂಗ್ ಕೂಡ ಕೆಲಸ ಮಾಡುತ್ತೆ.
ಅಂದರೆ ಬ್ಲಡ್ನ ಈಸಿಯಾಗಿ ಸರ್ಕ್ಯುಲೇಟ್ ಆಗಂಗೆ ಮಾಡುತ್ತೆ.
ಹೌದು ಸರ್. ನಮ್ಮ ತಂದೆ ಹೆಸರಲ್ಲೇ BGR ಅನ್ನೋ ಕಂಪ್ನಿ ನಾವು ರಿಜಿಸ್ಟರ್ ಮಾಡಿ ಸ್ಟಾರ್ಟ್ ಮಾಡಿದ್ದು.
ಹಾಂ,
ಬಟ್ ಇದ್ರ ಹೆಸರು ಬಂದ್ಬಿಟ್ಟು ಸ್ವಸ್ಥ ಅಂತ ಇಟ್ಟಿದ್ದೀವಿ. ಸ್ವಸ್ಥ ಅಂದರೆ ಆರೋಗ್ಯ ಅಂತ.
ಹ್ಞೂ
ಸೊ ಆರೋಗ್ಯವಾಗಿರುವಂಥ ಪ್ರಾಡಕ್ಟ್ ನಾವು ಕೊಡಬೇಕು ಅಂತಾನೆ ಇದ್ರ ಹೆಸರು ಸ್ವಸ್ಥ ಅಂತ ಇಟ್ಟಿರೋದು.
ಹ್ಞೂ,
ಜನರ ಆರೋಗ್ಯಕ್ಕೆ ಸುಧಾರಿಸೋದಕ್ಕೆ ಒಳ್ಳೇದಾಗ್ಲಿ ಅಂತಾನೆ ಇದ್ರ ಹೆಸರು ನಾವು ಸ್ವಸ್ಥ ಅಂತ ಇಟ್ಟಿದ್ದೀವಿ.
Okay, nice. So ಈಗ ಎಷ್ಟು KG packet ಇದು?
ಇದು 1 kg packet sir. 1 kgನಲ್ಲಿ ಬಂದ್ಬಿಟ್ಟು 200 ಗ್ರಾಮ್ದು ಈ ಥರ 5 ಪ್ಯಾಕೆಟ್ ಇರುತ್ತೆ.
ಹಾಂ,
ಒಂದನೇ ಪ್ಯಾಕೆಟಲ್ಲಿ ಬಂದ್ಬಿಟ್ಟು ನಿಮಗೆ ಕೊರಲೆ ಇರುತ್ತೆ.
ಇದು ಹಾಕೋರ್ಲೆ?
ಹೌದು ಸರ್, ಒಂದನೇ ಪ್ಯಾಕೆಟಲ್ಲಿ ಬಂದು ಕೊರಲೆ ಇರುತ್ತೆ.
ಓಕೆ.
ಇದು ನಾವು ಹೇಗೆ ಮಾಡಿರೋದು ಅಂದರೆ 2:1 ರೇಷಿಯೋದಲ್ಲೇ. ಆ್ಯಕ್ಚುಲಿ ಸಿರಿಧಾನ್ಯನ 2:1 ರೇಷಿಯೋದಲ್ಲಿ ತಗೊಂಡಾಗ್ಲೇ ಅದು ಪೂರ್ತಿ ಅಮೈನೋ ಆಸಿಡ್ ಚೈನು ನಮ್ಮ ಬಾಡಿಗೆ ಸಿಗೋದು. ಮತ್ತು ಅದನ್ನು ತಗೊಳೋ ರೀತಿ ಕೂಡ ಹಾಗೆ ಸರ್, 2:1 ರೇಷಿಯೋ ಅಂದರೆ 1 ರೇಷಿಯೋ ಬಂದ್ಬಿಟ್ಟು ನಿಮಗೆ ಬೇರೆ ಎಲ್ಲ ಹಾಕಿರ್ತೀವಿ, ಹರ್ಬ್ಸು, ಸ್ಪೈಸಸ್ಸು, ಟೇಸ್ಟ್ಗೋಸ್ಕರ ಸ್ವಲ್ಪ ಸ್ಪೈಸ್ ಹಾಕಿರ್ತೀವಿ, ಹರ್ಬ್ಸ್ ಹಾಕಿರ್ತೀವಿ, ಅದ್ರದ್ದು ಕೂಡ ನ್ಯೂಟ್ರಿಷನಲ್ ವ್ಯಾಲ್ಯೂ ಇದೆ, ನಾನು ಅಲ್ಲಿ ಹೇಳ್ತೀನಿ ನಿಮಗೆ.
ಹ್ಞೂ
ಮತ್ತು ಸ್ಪ್ರೌಟ್ಸ್ ಹಾಕಿರ್ತೀವಿ ಸ್ವಲ್ಪ.
ಹ್ಞೂ
ಸೊ ಮತ್ತು ಡ್ರೈ ಫ್ರೂಟ್ಸ್ ಹಾಕಿರ್ತೀವಿ. ಡ್ರೈ ಫ್ರೂಟ್ಸ್ ಏನಕ್ಕಂದರೆ ಸ್ಕಿನ್ಗೆ ಮತ್ತು ಕೊಲೆಸ್ಟ್ರಾಲ್ಗೆ, ಹಾರ್ಟ್ಗೆ ಎಲ್ಲ ತುಂಬ ಒಳ್ಳೆಯದು ಡ್ರೈ ಫ್ರೂಟ್ಸ್ ಬಂದ್ಬಿಟ್ಟು. 90% ಇದರಲ್ಲಿ ಕೊರ್ಲೆನೇ ಇರುತ್ತೆ.
ಹ್ಞೂ
ಸೊ ಕೊರ್ಲೆ ಬಂದ್ಬಿಟ್ಟು ಏನು ಮಾಡುತ್ತೆ ಅಂದರೆ ನಿಮ್ಮ ಡೈಜೆಸ್ಟಿವ್ ಟ್ರ್ಯಾಕ್ನ ಕ್ಲೀನ್ ಮಾಡುತ್ತೆ. ಡೈಜೆಸ್ಟಿವ್, ಹೌದು sir, mouth to rectum clean ಆಗುತ್ತೆ ಸರ್.
ಜೀರ್ಣಾಂಗ ಕ್ರಿಯೆ.
ಇದನ್ನು ಕುಡ್ದಾಗ ಇವಾಗ ಮೊದಲನೇ ಪ್ಯಾಕೆಟ್ ಕುಡ್ದಾಗ್ಲೇ ಸ್ಟಾರ್ಟಿಂಗಲ್ಲಿ ನನಗೆ 1 ವೀಕಲ್ಲಿ 5-6 ದಿನದಲ್ಲೇ ಹೇಳ್ತಾರೆ ನಮಗೆ ಗ್ಯಾಸ್ಟ್ರಿಕ್ ಹೋಯ್ತು, ಕಾಲೂರಿ ಹೋಯ್ತು ಅಂತ ಹೇಳ್ತಾರೆ.
ಹ್ಞೂ
ಅದನ್ನು ಕೇಳಿದಾಗ ತುಂಬ ಖುಷಿ ಆಗುತ್ತೆ ಸರ್ ನನಗೆ. ಎಲ್ಲ 9 ಥರ ಸಿರಿಧಾನ್ಯ ಹಾಕ್ತೀನಿ, ಒಂದಷ್ಟು ಥರ ದ್ವಿದಳ ಧಾನ್ಯಗಳು ಹಾಕ್ತೀನಿ, ಎಲ್ಲ ಹಾಕ್ತೀನಿ, ಮಿಕ್ಸ್ ಮಾಡ್ತೀನಿ. ನಾನು ನಿಮಗೆ ಪ್ಯಾಕೆಟಲ್ಲಿ ಕೊಡ್ತೀನಿ ಅಂದರೆ ಅದರಲ್ಲಿ ಯಾವ್ದ್ಯಾವ್ದು ಎಷ್ಟೆಷ್ಟು ಪ್ರಮಾಣ ನಿಮ್ಗೆ ಹೋಗಿದೆ, ಸಿರಿಧಾನ್ಯದ ಕೆಲಸ ಸಿರಿಧಾನ್ಯ ಮಾಡ್ತಾ ಇದೆಯಾ ಅದರಲ್ಲಿ ಅನ್ನೋದು ಗೊತ್ತಾಗಬೇಕು. ಯಾಕಂದರೆ ಇವಾಗ 100 ಗ್ರಾಮ್ಸ್ ಅನ್ಕೊಳ್ಳಿ ಸರ್, 5 ಥರ ಪಾಸಿಟಿವ್ ಸಿರಿಧಾನ್ಯ, ಸಿರಿಧಾನ್ಯ ಇರೋದು 12 ಥರ, 5 ಪಾಸಿಟಿವ್ ಸಿರಿಧಾನ್ಯ, 5 ನ್ಯೂಟ್ರಲ್ ಸಿರಿಧಾನ್ಯ, 2 ನೆಗೆಟಿವ್ ಸಿರಿಧಾನ್ಯ. ಸೊ 5 ಪಾಸಿಟಿವ್ ಸಿರಿಧಾನ್ಯ ಬಂದ್ಬಿಟ್ಟು ಏನೇ ಒಂದು ಶುಗರ್ ಆಗಿರ್ಬೋದು, BP ಆಗಿರ್ಬೋದು, ಪ್ರತಿಯೊಂದು ಆರ್ಗ್ಯಾನ್ಸ್ ಮೇಲೆ ಒಂದೊಂದು ಸಿರಿಧಾನ್ಯ ಒಂದೊಂದು ಆರ್ಗ್ಯಾನ್ಸ್ ಮೇಲೆ ಕೆಲಸ ಮಾಡುತ್ತೆ. ಅದರದ್ದೇ ಆಗಿರೋ ಕ್ವಾಲಿಟೀಸ್ ಇದೆ ಸಿರಿಧಾನ್ಯಕ್ಕೆ. ಸೊ ಇನ್ನು ನ್ಯೂಟ್ರಲ್ ಸಿರಿಧಾನ್ಯ ಬಂದ್ಬಿಟ್ಟು ನಿಮಗೆ ಕಾಯಿಲೆ ಹೋಗ್ಸೋದು ಇಲ್ಲ, ಬರ್ಸೋದು ಇಲ್ಲ. ನಾರ್ಮಲ್ ಜನ ತಗೊಬೋದು. ರಾಗಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಸಜ್ಜೆ ಆಗಿರ್ಬೋದು, ಬರಗು ಆಗಿರ್ಬೋದು, ಇದೆಲ್ಲ. ನೆಗೆಟಿವ್ ಬಂದ್ಬಿಟ್ಟು ಆಕ್ಚುಲಿ ಅದು ಸಿರಿಧಾನ್ಯ ಅಲ್ಲ, ಅಕ್ಕಿ ಮತ್ತೆ ಗೋಧಿ ಗ್ರೈನ್ಸ್ ಅಂತಾರೆ. ಬಟ್ ಅದು ನೆಗೆಟಿವ್ ಸಿರಿಧಾನ್ಯ ಅಂತ ಏನು ಕರೀತಾರೆ, ನೆಗೆಟಿವ್ ಧಾನ್ಯ ಅಂತ ಏನು ಕರೀತಾರೆ ಅಂದ್ರೆ ಅದರಿಂದ ಏನು ಯೂಸ್ ಇಲ್ಲ ನಿಮಗೆ.
ಹ್ಞೂ
ಇಮಿಡಿಯೇಟ್ ಅನ್ನ ತಿಂದಿದ ತಕ್ಷಣ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗುತ್ತೆ, ಮತ್ತೆ ಅರ್ಧ ಗಂಟೆ 1 ಅವರ್ ಆದ್ಮೇಲೆ ಮತ್ತೆ ಹಸುವಾಗುತ್ತೆ. ಗೋಧಿನಲ್ಲಿ ಗ್ಲೂಟನ್ ಅಂಶ ಇದೆ, ಗ್ಲೂಟನ್ ಅಂತೆ ಗ್ಲೂ ಅಂತಾರೆ, ಅಂಟಿನ ಅಂಶ ಇದೆ ಗೋಧಿನಲ್ಲಿ.
ಹ್ಞೂ
ಸೊ ಅದು ಅಷ್ಟೇ, ನಿಮಗೆ ಕರ್ಲಿಗೆ ಮೆತ್ಕೊಳುತ್ತೆ, ಅದರಿಂದನೂ ತುಂಬ ಕಾಯಿಲೆ ಬರುತ್ತೆ. ಕೆಲವ್ರಿಗೆ ಗ್ಲೂಟನ್ ಇಂಟಾಲರೆನ್ಸಸ್ ಇರುತ್ತೆ, ಅವ್ರಿಗೆ ಬೇರೆ ಥರ ಪ್ರಾಬ್ಲಮ್ಸ್ ಶುರು ಆಗುತ್ತೆ, ಲೈಕ್ ಡೈಜೆಸ್ಟಿವ್ ಇಶ್ಯೂಸ್ ಇರ್ಬೋದು. ಅವ್ರಿಗೆ ಗೊತ್ತಿರಲ್ಲ, because of chapati ಇದಾಗ್ತಾ ಇದೆ ಅಂತ ಅವ್ರಿಗೆ ಗೊತ್ತಿರಲ್ಲ, ಬಟ್ ಅವ್ರ ಫೇವ್ರೇಟ್ ಚಪಾತಿ ಇರುತ್ತೆ.
ಹ್ಞೂ
ಹಾಂ, ಇನ್ನೊಂದು ಸೊ ಅದು ಆ ಪ್ರಾಬ್ಲಮ್ಸ್ನೆಲ್ಲ ಸಿರಿಧಾನ್ಯದಲ್ಲಿ ಹೋಗುತ್ತೆ.
ಓಕೆ. ಸೊ ಒಂದು ರೀತಿ ಸಂಜೀವಿನಿ ಅವು ಆ್ಯಕ್ಚುಲಿ ಆಹಾರದಲ್ಲಿ.
ಹೌದು ಸರ್, ಹೌದು. ಎರಡನೇದು ಬಂದ್ಬಿಟ್ಟು ಸಾಮೆ. ಸಾಮೆ ಬಂದ್ಬಿಟ್ಟು ನಿಮ್ಮ ರೀಪ್ರೊಡಕ್ಟಿವ್ ಆರ್ಗ್ಯಾನ್ಸ್ಗೆ, ಹಾರ್ಮೋನಲ್ ಇಂಬ್ಯಾಲೆನ್ಸಸ್ಗೆ, ಸ್ಪರ್ಮ್ ಕೌಂಟ್ ಇನ್ಕ್ರೀಸ್ ಮಾಡೋದಕ್ಕೆ, PCODಗೆ, ಥೈರಾಯ್ಡ್ಗೆ, ಪ್ರತಿಯೊಂದಕ್ಕೂ ಸಾಮೆ ಬಂದ್ಬಿಟ್ಟು ಹೆಲ್ಪ್ ಮಾಡುತ್ತೆ.
ಹಾಂ,
ಲಿಟಿಲ್ ಮಿಲೆಟ್ ಅಂತ ಕರೀತಾರೆ. ಆಮೇಲೆ ಬಾಣಂತಿ ತಗೊಳೋದ್ರಿಂದ ಇದು ಕ್ವಾಲಿಟಿ ಆಫ್ ಮಿಲ್ಕ್ ಇನ್ಕ್ರೀಸ್ ಆಗುತ್ತೆ.
ಎದೆ ಹಾಲು.
ಹೌದು ಸರ್, ಕ್ವಾಲಿಟಿ ಆಫ್ ಮಿಲ್ಕ್ ತುಂಬ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಸೊ that ಅದು ಮಗುಗೂ ತುಂಬ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ
ಇನ್ನೊಂದು ಮಕ್ಕಳಿಗೆ ಸರ್, ಮಕ್ಕಳಿಗೆ ಸಿರಿಧಾನ್ಯ ಬೇಗ ಕೊಡಬಾರ್ದು ಅಂತಾರೆ, but they can go with. Next ಮೂರನೇದು ಬಂದ್ಬಿಟ್ಟು, ಮೂರನೇದ್ರಲ್ಲಿ ನವಣೆ ಹಾಕಿರ್ತೀವಿ.
ನವಣೆ.
ನವಣೆ ಇದನ್ನ ಫಾಕ್ಸ್ ಸ್ಟೈಲ್ ಮಿಲೆಟ್ ಅಂತ ಕರೀತಾರೆ.
ಹ್ಞೂ fox style ಅಂದರೆ?
Fox style millet, fox style millet ಅಂತ ಇಂಗ್ಲೀಷಲ್ಲಿ ಅದ್ರ ಹೆಸರು ಸರ್, ಫಾಕ್ಸ್ ಸ್ಟೈಲ್ ಮಿಲೆಟ್ ಅಂತ ಕರೀತಾರೆ.
ಹ್ಞೂ
ಇದ್ರಲ್ಲಿ ಬಂದ್ಬಿಟ್ಟು 8% ಫೈಬರ್ ಇರುತ್ತೆ.
ಹ್ಞೂ
ಪ್ರೋಟೀನ್ ಬಂದು ಅತಿ ಹೆಚ್ಚಿರುತ್ತೆ, 12.3% ಪ್ರೋಟೀನ್ ಇರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ನಿಮಗೆ ನರ್ವ್ ಪ್ರಾಬ್ಲಮ್ ಇರೋರಿಗೆ, ಲಂಗ್ಸ್ ಇಶ್ಯೂಸ್ಗೆ, ಮತ್ತು ಲಂಗ್ಸ್ ಇನ್ಫೆಕ್ಷನ್ ಆಗಿರೋರಿಗೆ, ಬ್ರಾಂಕೈಟಿಸು ಮತ್ತು ಅಸ್ತಮ, ಉಸಿರಾಟ ತೊಂದರೆ ಇರೋರಿಗೆ, ಬ್ರೀತಿಂಗ್ ಪ್ರಾಬ್ಲಮ್ಸ್ ಇರೋರಿಗೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು ನವಣೆ ಬಂದ್ಬಿಟ್ಟು.
ಓಕೆ.
ಮತ್ತು ಇವಾಗ ನರ್ವ್ಸು ರೀಜನ್ರೇಷನ್ನು ಮತ್ತು ಆರ್ಥ್ರೈಟಿಸು, ಕಾಲು ನೋವು, ಜಾಯಿಂಟ್ ಪೇನ್ಸು ಇರೋರಿಗೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಸರ್.
ಹ್ಞೂ
ಮತ್ತು ನಾಲ್ಕನೇದು ಬಂದ್ಬಿಟ್ಟು ಊದ್ಲು.
ಕೂದಲು.
ಊದಲು ಬಾರ್ನ್ಯಾರ್ಡ್ ಮಿಲೆಟ್ ಅಂತ ಕರೀತಾರೆ ಊದ್ಲುನ.
ಹ್ಞೂ
ಇದು ಬಂದ್ಬಿಟ್ಟು 10% ಫೈಬರ್ ಅಂಶ ಇರುತ್ತೆ ಊದ್ಲುನಲ್ಲಿ.
ಹ್ಞೂ
ಸೊ ಇದೇನು ಕೆಲಸ ಮಾಡುತ್ತೆ ಅಂದರೆ ಲಿವರ್ಗೆ, soft parts of the body, ಲಿವರ್ಗೆ ಆಗಿರ್ಬೋದು, ಕಿಡ್ನಿ, ಪ್ಯಾನ್ಕ್ರಿಯಾಸು, ಪ್ರತಿಯೊಂದಕ್ಕೂ ಇದು ಕೆಲಸ ಮಾಡುತ್ತೆ. ಮತ್ತು ಯೂರಿನರಿ ಬ್ಲ್ಯಾಡರಲ್ಲಿ ಇನ್ಫೆಕ್ಷನ್ಸ್ ಆಗಿರ್ಬೋದು, ಅಲ್ಲೇನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅದು ಕೆಲಸ ಮಾಡುತ್ತೆ ಇದು.
ಒಟ್ಟು ಇರೋದು 12 ಥರ ಸಿರಿಧಾನ್ಯ.
ಹೌದು,
ಸೊ 5 ಪಾಸಿಟಿವು, 2 ನೆಗೆಟಿವು, ಇನ್ನು 5 ನ್ಯೂಟ್ರಲ್ಲು.
5 ನ್ಯೂಟ್ರಲ್ಲು.
ಸೊ ಅದ್ರಲ್ಲಿ 5 ಬಳಸ್ತಾ ಇದ್ದೀರಿ. ಸೊ
ಹೌದು, ನಾನು ಬರೀ ಪಾಸಿಟಿವ್ ಮಾತ್ರ ಬಳಸ್ತಾ ಇದ್ದೀನಿ ಸರ್, ನ್ಯೂಟ್ರಲ್ಲು ಬಳಸ್ತಾ ಇಲ್ಲ, ನೆಗೆಟಿವ್ ಬಳಸ್ತಾ ಇಲ್ಲ.
ಹ್ಞೂ ಓಕೆ.
ತುಂಬ ಹಲವಾರು ಕಂಪ್ನೀಸು ಮಾರ್ಕೆಟಲ್ಲಿದೆ. Millet Health Mix ಅಂತ ಕೊಡ್ತಾರೆ, Health Mix ಅಂತ ಕೊಡ್ತಾರೆ. ಆ್ಯಕ್ಚುಲಿ ಖಾದರ್ ವಲಿ ಸರ್ ಹೇಳಿರೋದು ಗೋಧಿ ಅಕ್ಕಿ ಬಿಟ್ಬಿಟ್ಟು ನೀವು ಬರೀ ಸಿರಿಧಾನ್ಯ ತಗೊಳ್ಳಿ, ಎಲ್ಲ ಕಾಯಿಲೆಯಿಂದ ನೀವು ಹೊರಗಡೆ ಬರ್ತೀರಾ.
ಗೋಧಿ ಅಕ್ಕಿ ಬಿಟ್ಬಿಡಿ ಅಂತ ಬಿಟ್ಟೇ ಬಿಡೋದು.
ಗೋಧಿ ಅಕ್ಕಿ ಬಿಟ್ಬಿಡಿ, ಹೌದು ಸರ್. ಅಂದರೆ actually the way of living ಇದು sir, the way of taking food ಇದು.
ಊಟ ಊಟ ಹಾಂ
ಇದಕ್ಕೆ ನೀವು ಕನ್ವರ್ಟ್ ಆದರೆ ನಿಮಗೆ BP, sugar ಯಾವ ಕಾಯಿಲೆನೂ ಬರೋದಿಲ್ಲ ಅಂತ. BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಬೇರೆ ಲೈಫ್ ಸ್ಟೈಲ್ ಡಿಸಾರ್ಡರ್ಸು ಯಾವುದು ಬರೋದಿಲ್ಲ ಅಂತ ಹೇಳ್ತಾರೆ. ಬಟ್ ತುಂಬ ಜನ ಹೆಲ್ತ್ ಮಿಕ್ಸು ನಾನು ನಿಮ್ಗೆ ಒಳ್ಳೆ ಪ್ರಾಡಕ್ಟ್ ಕೊಡ್ತಾ ಇದ್ದೀನಿ ಅಂತ ಅಕ್ಕಿ ಹಾಕ್ತಾರೆ, ಗೋಧಿ ಹಾಕ್ತಾರೆ. ಅದೆಷ್ಟು ಸರಿ? ಅಕ್ಕಿ ಗೋಧಿ ಬಿಡಿ ಅಂತ ಹೇಳಿದಾಗ ಅಕ್ಕಿ ಗೋಧಿ ಹಾಕ್ಬಿಟ್ಟು ಮತ್ತೆ ನ್ಯೂಟ್ರಲ್ ಮಿಲೆಟ್ಸ್ ಎಲ್ಲ ಹಾಕ್ಬಿಟ್ಟು ಪಾಸಿಟಿವ್ ಮಿಲೆಟ್ಸ್ ಸ್ವಲ್ಪ ಪ್ರಮಾಣದಲ್ಲಿ ಹೋದಾಗ ಅದು ಯಾವ ಆರ್ಗನ್ಸ್ಗೆ ನಿಮ್ಗೆ ಕೆಲಸ ಮಾಡುತ್ತೆ? ಫುಲ್ ಆರ್ಗನ್ಸ್ ಎಲ್ಲ ಕ್ಲೀನ್ ಮಾಡುತ್ತಾ? ಆ್ಯಕ್ಚುಲಿ ಖಾದರ್ ವಲಿ ಸರ್ ಹೇಳೋದು ಪ್ರತಿಯೊಂದು ಸಿರಿಧಾನ್ಯನೂ ಎರಡೆರಡು ದಿನ ತಗೊಳ್ಳಿ ಅಂತ. ಇವಾಗ ನಾನು ನಿಮಗೆ 5 ಪ್ಯಾಕೆಟ್ಸ್ ಮಾಡಿ ಕೊಟ್ಟಾಗ ನೀವು 2 ದಿನ 1ನೇ ನಂಬರ್ ತಗೊಳ್ಳಿ, 2 ದಿನ 2ನೇ ನಂಬರ್ ತಗೊಳ್ಳಿ, 2 ದಿನ 3, 2ನೇ ದಿನ 2 ದಿನ 4, 2 ದಿನ 5.
ಹಾಂ
ಸೊ 10 ದಿನದಲ್ಲಿ ಪ್ರತಿಯೊಂದು ಪ್ಯಾಕೆಟು ಎರಡೆರಡು ದಿನ ತಗೊಂಡಾಗ ಸೊ 10 ದಿನದಲ್ಲಿ ನಿಮ್ಮ ಬಾಡಿ ಫುಲ್ ಕ್ಲೀನ್ ಆಗುತ್ತೆ.
Wow.
Body top to bottom full clean ಆಗುತ್ತೆ. ಆ ಆರ್ಗನ್ಸಲ್ಲಿ ಏನಾದರೂ ಕೆಟ್ಟಂಶ ಇದ್ರೇನೂ ಅದು ಹೊರಗಡೆ ಹೋಗುತ್ತೆ.
ಹ್ಞೂ
ಆರ್ಗನ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ರೇನು ಅದು ನಿಮಗೆ ಕ್ಲಿಯರ್ ಆಗುತ್ತೆ.
ಸೂಪರ್.
ಮತ್ತೆ ತಿರ್ಗಾ 10 ದಿನ ಮತ್ತೆ ರೊಟೇಟ್ ಮಾಡಿ, ಈ ರೀತಿ ಮಾಡ್ಬೋದು.
ಸೊ ಮತ್ತೆ ರಿಪೀಟ್ ಮಾಡಿ, 10 ದಿನ ಆದಮೇಲೆ ಮತ್ತೆ ರಿಪೀಟ್ ಮಾಡಿ, ಹಾಗೆ
ಮತ್ತೆ ರಿಪೀಟ್ ಮಾಡಿ, ಮತ್ತೆ ಮೊದಲನೇ ನಂಬರಿಂದ ಮತ್ತೆ ರಿಪೀಟ್ ಮಾಡಿ. ಅಟ್ಲೀಸ್ಟ್ ನೀವು ನನ್ನ ಪ್ರಾಡಕ್ಟ್ ತಗೊಂಡಿಲ್ಲ ಅಂದ್ರೇನು ಮನೇಲಿ ಮಾಡ್ಕೊತೀನಿ, ನೀವೇ ಮಾಡ್ಕೊಳ್ಳಿ.
ನೀವೇ ಮಾಡ್ಕೊಳ್ಳಿ.
ಮತ್ತೆ ಮಾಡ್ಕೊಳೋದಕ್ಕೆ the way of using ಸಿರಿಧಾನ್ಯ ಒಂದಿದೆ.
ಏನು
ಸಿರಿಧಾನ್ಯನ 8ರಿಂದ 12 ಅವರ್ ನೆನೆಸಿಟ್ಟೆ ತೊಗೊಬೇಕು. ಅಟ್ಲೀಸ್ಟ್ ಮಿನಿಮಮ್ ಅಂದರೆ 8 ಅವರ್ ನೆನೆಸ್ಬೇಕು.
ಏನಿದು?
ಇದು ನವಣೆ.
ನವಣೆ.
ನವಣೆ ಇದು ಬಂದ್ಬಿಟ್ಟು ಕೊರ್ಲೆ, ಊದ್ಲು ವೈಟ್ ಇರುತ್ತೆ.
ಹ್ಞೂ ಕೂದಲು ವೈಟ್ ಇರುತ್ತೆ.
ನಾನೇ ಅಲ್ಲ ಸರ್, ಯಾರೇ ಆಗಲಿ ಮನೇಲಿ ಸಿರಿಧಾನ್ಯ ನೀವು ತಗೊಬೇಕು, ನಿಮ್ಮ ಬಾಡಿ ಒಳಗಡೆ ಸಿರಿಧಾನ್ಯ ಹೋಗ್ಬೇಕು ಅಂದರೆ 8 ಅವರ್ ನೆನ್ಸಿಟ್ಟೆ ತಗೊಬೇಕು. ಒಂದು ಬಂದ್ಬಿಟ್ಟು ಅದರಲ್ಲಿ ಫೈಟಿಕ್ ಆಸಿಡ್ ಇರುತ್ತೆ, ಆಂಟಿ ನ್ಯೂಟ್ರಿಯೆಂಟ್ಸ್ ಇರುತ್ತೆ, ಅಂದರೆ ಅದು ತುಂಬ ಕಡಿಮೆ ಪ್ರಮಾಣದಲ್ಲಿರುತ್ತೆ. ಆಂಟಿ ನ್ಯೂಟ್ರಿಯೆಂಟ್ಸ್ ಎಲಿಮಿನೇಟ್ ಆಗೋದು ಅದನ್ನ 8 ಅವರ್ ನೆನೆಸೋದ್ರಿಂದ. ಎರಡನೇದು ಬಂದ್ಬಿಟ್ಟು ಅದರಲ್ಲಿ ಫೈಬರ್ ಅತಿ ಹೆಚ್ಚು ನಾರಿನಾಂಶ ಇರೋದ್ರಿಂದ ಆ ಫೈಬರ್ ಹೈಡ್ರೇಟ್ ಆಗಬೇಕು.
ಹ್ಞೂ
ಅಂದರೆ ಆ ಫೈಬರ್ ತೇವಾಂಶ ತಗೊಳ್ಬೇಕು.
ಹ್ಞೂ
ತೇವಾಂಶ ತಗೊಂಡಿರೋ ಫೈಬರ್ನ ನಾವು ಕುಕ್ ಮಾಡಿ ನಾವು ತಗೊಳೋದ್ರಿಂದ ನಮ್ಮ ಬಾಡಿಗೆ ಡೈಜೆಷನ್ ಕ್ಲೀನಾಗಿ ಆಗುತ್ತೆ.
ಓಕೆ.
ಸೊ ಇವಾಗ ತುಂಬ ಜನ ಟ್ರೈ ಮಾಡಿರ್ಬೋದು ಸರ್. ಕರ್ನಾಟಕ ಈ ವಿಡಿಯೋ ನೋಡೋರು ಯಾರೇ ಆಗಲಿ, ಅವ್ರ ಮನೇಲಿ ಅವರು ಸಿರಿಧಾನ್ಯ ತಂದು ಹಾಗೆ ಕುಕ್ ಮಾಡಿ ತಿಂದಾಗ ಅವ್ರಿಗೆ ಡೈಜೆಷನ್ ಆಗಿರೋದಿಲ್ಲ. ಹೊಟ್ಟೆ ನೋವಾಗಿರ್ಬೋದು, ಇಲ್ಲಾಂದ್ರೆ ಲೂಸ್ ಮೋಷನ್ ಆಗಿರ್ಬೋದು.
ಹ್ಞೂ
ಅವ್ರಿಗೆ ಗೊತ್ತಿಲ್ಲ, ಅಯ್ಯೋ ಸಿರಿಧಾನ್ಯ ಕೆಟ್ಟದ್ದು ಅನ್ಕೊಂಡ್ಬಿಡ್ತಾರೆ. ಸಿರಿಧಾನ್ಯ ಒಳ್ಳೇದು ಅಂತ ಕೇಳಿರ್ತಾರೆ ವಿಡಿಯೋಸಲ್ಲಿ, ಅಯ್ಯೋ ಇದು ನಮಗೆ ಡೈಜೆಷನ್ ಆಗ್ತಾ ಇಲ್ಲ, ಸಿರಿಧಾನ್ಯ ಕೆಟ್ಟದ್ದು, ಇದನ್ನ ಮತ್ತೆ ತಗೊಳೋದು ಬೇಡಪ್ಪ, ಅಯ್ಯೋ ತಿಂದ್ರೆ ಏನೋ ಆಗುತ್ತೆ, ಹೊಟ್ಟೆ ಗಟ್ಟಿ ಆಗುತ್ತೆ, ಲೂಸ್ ಮೋಷನ್ ಆಗುತ್ತೆ ಅಂತ ಅನ್ಕೊಂಡ್ಬಿಡ್ತಾರೆ.
ಹ್ಞೂ ಅಂತ ಬಿಟ್ಬಿಡ್ತಾರೆ.
ಮತ್ತೆ ತುಂಬಾ ಜನ ಹೆಲ್ತ್ ಮಿಕ್ಸ್ ಪ್ರಾಡಕ್ಟ್ಸ್ ತಗೊಬೇಕಾದ್ರೂ ಅದೇ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ಅವ್ರು ನೆನ್ಸಿಟ್ಟಿರಲ್ಲ, ಹಾಗೆ ಉರಿತಾರೆ. ನಾವು ಒಂದು ದಿನ ನೆನೆಸ್ತೀವಿ ಸರ್, ಒಂದು ನೈಟ್ ಎಲ್ಲ ನೆನೆಸ್ತೀವಿ.
ಹ್ಞೂ
ಒಂದು ನೈಟ್ ಎಲ್ಲ ನೆನೆಸ್ಬಿಟ್ಟು 3 ದಿನ ಒಣಗಿಸ್ತೀವಿ.
ಓ, ಹರಡ್ಬಿಟ್ಟು.
ಯಾಕಂದ್ರೆ ಫುಲ್ ಅದ್ರಲ್ಲಿ ಮಾಯಿಶ್ಚರ್ ಕಂಟೆಂಟ್ ಎಲ್ಲ ಹೋಗಬೇಕು. ನಾವು ಹಾಗೆ ಪೌಡ್ರ್ ಮಾಡ್ಲಿಕ್ಕೆ ಆಗಲ್ವಲ್ಲ.
ಬಟ್ ನೆನೆಸೋದಕ್ಕೆ ಒಣಗಿಸೋದಕ್ಕೆ ಡೈರೆಕ್ಟಾಗಿ ಪೌಡ್ರ್ ಮಾಡಿದರೆ?
ಅದು ಸರ್ ಡೈರೆಕ್ಟಾಗಿ ಪೌಡ್ರ್ ಮಾಡಿದ್ರೆ ಫೈಬರ್ ಕಂಟೆಂಟ್ ಇರೋ ನಿಮಗೆ ಹೈಡ್ರೇಟ್ ಆಗಲ್ವಲ್ಲ, ಡೈಜೆಷನ್ ಆಗಲ್ಲ.
ಓಕೆ
ಆಮೇಲೆ bio availability form, nutritional absorption rate ನೆನೆಸೋದ್ರಿಂದ ಜಾಸ್ತಿ ಆಗುತ್ತೆ.
ಓಕೆ.
ಅದರಲ್ಲಿರೋ ವಿಟಮಿನ್ಸು ಮಿನರಲ್ಸು ಎಲ್ಲ ನಾವು ತಗೊಂಡಾಗ ನಮ್ಮ ಬಾಡಿಗೆ 100% ಸಿಗುತ್ತೆ. ಅದು ನೆನೆಸೋದ್ರಿಂದ.
ಹ್ಞೂ ಹ್ಞೂ ಓಕೆ.
ನಾವು ನೆನೆಸ್ತಿರೋ ಹಾಗೆ ಮಾಡಿದ್ರೆ ಅದು ಬರುತ್ತೆ ಹೋಗುತ್ತೆ ಅಷ್ಟೆ. ಇದು ಉರಿತಾ ಇದ್ದಾರೆ ಸರ್, ಸಿರಿಧಾನ್ಯ ಎಲ್ಲ ನೆನೆಸಿ ಒಣಗಿಸಿರೋದನ್ನ ಲೈಟಾಗಿ ರೋಸ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇವಾಗ ಬ್ಯಾಂಗ್ಳೂರಲ್ಲೆಲ್ಲ ನೆನೆಸಿಟ್ಟು ನಾವು ಒಣಗಿಸ್ಕೊಂಡು, ಇಲ್ಲಾಂದ್ರೆ ನೆನೆಸಿಟ್ಟು ನಾವು ಮಾಡ್ಕೊಳಕ್ಕಾಗಲ್ಲ ಬ್ಯುಸಿ ಶೆಡ್ಯೂಲಲ್ಲಿ. ಅಂದರೆ ನಾನು ನೆನೆಸಿಟ್ಟು ಒಣಗಿಸಿರೋದನ್ನ ಬೇಕಾದ್ರೆ ಸಿರಿಧಾನ್ಯ ಕೂಡ ನಿಮ್ಗೆ ಕೊಡ್ತೀನಿ.
ಒಬ್ಬ ಪೌಡ್ರಲ್ಲ ಸಿರಿಧಾನ್ಯನೂ ಕೊಡ್ತೀರಿ,
ಬೇಕಾದ್ರೆ ಸಿರಿಧಾನ್ಯ ಬೇಕಾದ್ರೂ ಕೊಡ್ತೀನಿ, ನೆನೆಸಿ ಒಣಗಿಸಿರೋ ಸಿರಿಧಾನ್ಯ ಬೇಕಾದ್ರೂ ಕೊಡ್ತೀನಿ, ಸಪ್ಲೈ ಮಾಡ್ತೀನಿ.
ಸಪ್ಲೈ ಮಾಡ್ತೀರಿ.
ನೀವು ಡೈರೆಕ್ಟ್ ಆಗಿ ಯೂಸ್ ಮಾಡ್ಬೋದು.
ಸೂಪರ್, Very nice.
ಸಿರಿಧಾನ್ಯನ ಕಿರುಧಾನ್ಯ ಅಂತಾರೆ, ತುಂಬ ಚಿಕ್ಕದಿರೋದ್ರಿಂದ ಸೊ ಪ್ರತಿಯೊಂದು ಕಾಳುಗೂ ನಿಮಗೆ ಸರಿ ಪ್ರಮಾಣ ಆಗಿರೋ ಬೆಂಕಿ ಸಿಗುತ್ತೆ, ಲೈಕ್ ಶಾಖ ಸಿಗುತ್ತೆ ಪ್ರತಿಯೊಂದು ಕಾಳಿಗೂ ಒಂದು.
ಹ್ಞೂ ಶಾಖ. ಹ್ಞೂ
ಮತ್ತೆ ಮಣ್ಣಿನ ಮಡಿಕೆನಲ್ಲಿ ಉರಿಯೋದ್ರಿಂದ ನ್ಯೂಟ್ರಿಷನಲ್ ವ್ಯಾಲ್ಯೂ ಲಾಸ್ ಆಗಲ್ಲ, ಸಿರಿಧಾನ್ಯದ ನ್ಯೂಟ್ರಿಷನಲ್ ವ್ಯಾಲ್ಯೂ ಲಾಸ್ ಆಗಲ್ಲ ಎರಡನೇದು.
ಹಾಂ
ಮೂರನೇದು ಬಂದ್ಬಿಟ್ಟು ಇದು ಬಜೆಟ್ ಫ್ರೆಂಡ್ಲಿ ಸರ್.
ಹಾಂ, ಒಂದು ಮಡಕೆ ತಗೊಂಬ, ಎರಡು ಪೀಸ್ ಮಾಡು.
ನಾವು ರೋಸ್ಟ್ ಹೌದು ಸರ್, ಉರಿ ಬಜೆಟ್ ಫ್ರೆಂಡ್ಲಿ ಆಗು ಕೆಲಸ ಮಾಡುತ್ತೆ.
ಸೂಪರ್. ಅದೇ ಏನಾಗಿ ಈ ಕಪ್ ಕಲರ್ ಪಾತ್ರೆ ಮಾಡ್ತಾರಲ್ಲ, ನಾನ್ ಸ್ಟಿಕ್ಕು.
ಹೌದು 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 ಸರ್. ನಾನ್ ಸ್ಟಿಕ್ ಎಲ್ಲ ಆ್ಯಕ್ಚುಲಿ ತುಂಬ ಲೆಸ್ ಆಯಿಲ್ ತಗೊಳುತ್ತೆ, ಬಟ್ ಅದು ಕ್ಯಾನ್ಸರಸ್. ಅದ್ರ ಮೇಲೆ ಕೋಟಿಂಗ್ ಹಾಕಿರ್ತಾರಲ್ಲ, ನಾವು ಮಾಡ್ತಾ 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 ಅದು ಅಡುಗೆನಲ್ಲಿ ಕೋಟಿಂಗ್ ಬರುತ್ತೆ. ಸೊ ಕೋಟಿಂಗ್ ಬರೋದ್ರಿಂದ ಅದು ಕ್ಯಾನ್ಸರ್ಗೆ ಕನ್ವರ್ಟ್ ಆಗುತ್ತೆ.
ಓ, ಬಳಸ್ತಾ ಬಳಸ್ತಾ ಕರೆಕ್ಟ್ ಅದು ಹೋಗ್ಬಿಡುತ್ತದೆ,
ಹೌದು ಹೌದು ಸರ್, ಅದು ನಮ್ಮ ಬಾಡಿ ಒಳಗಡೆ ಸೇರ್ಕೊಳುತ್ತೆ, ನಮಗೆ ಗೊತ್ತಿರೋದಿಲ್ಲ.
ಊಟಕ್ಕೆ ಸೇರ್ಕೊಂಡ್ಬಿಡ್ತದೆ.
ಹೌದು ಸರ್.
ನೈಸ್, ವೆರಿ ನೈಸ್. ಸೊ ನೆನ್ಸಿರೋದಿಲ್ಲ, ಒಣಗಿಸಿರೋದು.
ಇಲ್ಲಿ ಒಣಗಿಸ್ತೀವಿ.
ಹ್ಞೂ 3 ದಿವಸ ಒಣಗಿಸ್ತೀರಿ.
ಹೌದು ಸರ್.
ಹಾಂ, ಸೊ ಒಣಗಿದಾದ್ಮೇಲೆ ಉರಿತೀರಿ,
ಒಣಗಿದಾದ್ಮೇಲೆ ಮತ್ತೆ ಕ್ಲೀನ್ ಮಾಡಿಸ್ತೀನಿ, ಮತ್ತೆ ಕ್ಲೀನ್ ಮಾಡಿಸ್ತೀವಿ.
ಒಣಗಿದ್ಮೇಲೆ ಕ್ಲೀನ್ ಮಾಡಿಸ್ತೀರ.
ಅಕಸ್ಮಾತ್ ಏನಾದರೂ ಸ್ವಲ್ಪ ಡಸ್ಟು ಏನಾದರೂ ಬೈ ಮಿಸ್ಸಾಗಿ ಏನಾದರೂ ಹೋಗಿದ್ರೆ ಗಾಳಿನಲ್ಲಿ, ಯಾಕಂದರೆ 3 ದಿನ ಇರುತ್ತಲ್ವ, ಸೊ ಹಾಗಾಗಿ ಮತ್ತೆ ಕ್ಲೀನ್ ಮಾಡಿಸ್ತೀನಿ ಸರ್.
ಹ್ಞೂ ಹ್ಞೂ ಉರಿತಾರೆ.
ಕ್ಲೀನ್ ಮಾಡಿರೋದನ್ನ ಉರಿತಾರೆ.
ಹುರಿದ ಮೇಲೆ
ಇದೆಲ್ಲ ನೆನೆಸಿಟ್ಟು ಒಣಗಿಸಿರೋದು ನೋಡ್ಬೋದು ಸರ್, ಚೇಂಜ್ ಆಗಿರುತ್ತೆ ಕಾಳು ಟೇಸ್ಟು.
ಹ್ಞೂ
ಪುಡಿ ಆದಮೇಲೆ ಜರಡಿ ಮಾಡ್ತಾರೆ. ಜರಡಿ ಹಿಡ್ದಿರೋದನ್ನ ಪ್ಯಾಕೆಟ್ ಈ ಥರ 5 ಪ್ಯಾಕೆಟ್ಸ್ ಮಾಡ್ತಾರೆ. ಈ ಥರ 5 ಪ್ಯಾಕೆಟ್ಸ್ನ ಈ ಥರದ್ದು ಒಂದು ಪ್ಯಾಕೆಟ್ ಹಾಕ್ತಾರೆ.
ಹ್ಞೂ
ಈ ಥರ ಒಂದು ಪ್ಯಾಕೆಟಲ್ಲಿ ಜಿಪ್ಪರ್ ಪೌಚಲ್ಲಿ ಬರುತ್ತೆ ನಿಮಗೆ, ಪ್ಯಾಕೆಟ್ ನಂಬರ್ 1 ಇರುತ್ತೆ.
ಹ್ಞೂ ನಂಬರ್ ಹಾಕಿರ್ತೀರಿ?
ಹೌದು ಸರ್, ನಂಬರ್ ಹಾಕಿರ್ತೀನಿ.
ಹ್ಞೂ
ಸೊ ಅವ್ರಿಗೆ ಈಸಿ ಆಗಲಿ ಅಂತ 1 2 3 4.
ಹ್ಞೂ
ಸೊ ನಾನು ಒಂದೇ ನಂಬರ್ ತೊಗೊಂಡಿದ್ದೀನಿ 2 ದಿನ, ಎರಡನೇ ನಂಬರ್ ತೊಗೊಂಡಿದ್ದೀನಿ.
ಹ್ಞೂ
ಕನ್ಫ್ಯೂಸ್ ಆಗಬಾರ್ದು, ಯಾಕಂದರೆ ಕೆಲವರು ಎಜುಕೇಟೆಡ್ಸ್ ಇರ್ತಾರೆ, ಕೆಲವರು ಅನ್ಎಜುಕೇಟೆಡ್ಸ್ ಇರ್ತಾರೆ, ಕೆಲವರು ಹಳ್ಳಿನಲ್ಲಿ ಯೂಸ್ ಮಾಡ್ತಾರೆ.
ಹ್ಞೂ
ಈ ನಂಬರ್ಸ್ ಹಾಕಿದ್ರೆ ಈಸಿ ಆಗಿಬಿಡುತ್ತೆ ಅವ್ರಿಗೆ ಹೆಸರು ಹಾಕೋದಕ್ಕಿಂತ, ಓದ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು.
ಓದ್ಕೊಂಬಿಡ್ತಾರೆ. ಹ್ಞೂ
ಇದು 3ನೇ ನಂಬರ್ ಪ್ಯಾಕೆಟು,
ಹ್ಞೂ
ಇದು 4ನೇ ನಂಬರ್ ಪ್ಯಾಕೆಟು,
ಹ್ಞೂ
ಇದು 5ನೇ ನಂಬರ್ ಪ್ಯಾಕೆಟು.
ಹ್ಞೂ ಹ್ಞೂ ಓಕೆ, ಗ್ರೇಟ್.
ಈ ಥರದ 5 ಪ್ಯಾಕೆಟ್ ಇರುತ್ತೆ,
5 ಪ್ಯಾಕೆಟು 1 kg.
1 kgನಲ್ಲಿರುತ್ತೆ.
ಇನ್ನು ಸೂಪರ್, ವೆರಿ ನೈಸ್. ಈ ಪ್ಯಾಕೆಟ್ ಎಷ್ಟು ಕೇಳ್ಬೋದಾ? 1 kg
ಇದು 460 sir, 460 ರೂಪಾಯಿ ಪರ್ ಕೆಜಿ, 1 kg.
460.
ಹೌದು ಸರ್.
Okay, super. So 5 ಥರದ ಸಿರಿಧಾನ್ಯ.
ನಾವು ಇವಾಗ ಬೇರೆಯವ್ರ ಥರ ರಾಗಿ 45 ರೂಪಾಯಿ ಸರ್ ಕೆಜಿ, ಅಕ್ಕಿ 40 ರೂಪಾಯಿ ಕೆಜಿ, ಗೋಧಿ ಎಷ್ಟು?
ಹ್ಞೂ
ಗೋಧಿ 30 ರೂಪಾಯಿ. ಆ ಥರ ನಾವು ಮಾಡಿಲ್ಲ ಸರ್. ನಾವು ಬರೀ ಸಿರಿಧಾನ್ಯ ಹಾಕಿದ್ವಿ. ಸಿರಿಧಾನ್ಯ ಸ್ವಲ್ಪ ಕಾಸ್ಟ್ಲಿ, ಬೇರೆ ಗ್ರೈನ್ಸ್ಗಿನ್ನ ಸ್ವಲ್ಪ ಕಾಸ್ಟ್ಲಿ, ಮತ್ತೆ ಪಾಸಿಟಿವ್ ಸಿರಿಧಾನ್ಯ ಕಾಸ್ಟ್ಲಿ.
ಹ್ಞೂ
ಕೊರ್ಲೆ ಬಂದ್ಬಿಟ್ಟು 230 ರೂಪಾಯಿ ಇದೆ ಕೆಜಿ. ನಾನು ಕೊರ್ಲೆ ಕಡಿಮೆ ಹಾಕಿ ಇವೆಲ್ಲ ಜಾಸ್ತಿ ಹಾಕ್ಬೋದು. ಇದೆಲ್ಲ ಬಂದ್ಬಿಟ್ಟು ಒಂದು 100 ರೂಪಾಯಿ ಇದೆ, ಇನ್ನೊಂದು 110 ರೂಪಾಯಿ ಇದೆ, ಒಂದು 85 ರೂಪಾಯಿ ಇದೆ, ಒಂದೊಂದು ಒಂದೊಂದು ರೇಟ್ ಇದೆ. ಕಡಿಮೆ 85 ರೂಪಾಯಿ ಇರೋದನ್ನೆಲ್ಲ ಜಾಸ್ತಿ ಹಾಕ್ಬಿಟ್ಟು ಕೊರ್ಲೆ ಕಡಿಮೆ ಆ ರೀತಿ ಮಾಡಿಲ್ಲ ನಾವು. ಪ್ರತಿಯೊಂದು ಸಿರಿಧಾನ್ಯನೂ ಪ್ರತಿಯೊಬ್ಬರಿಗೂ ಹೋಗ್ಬೇಕು ಅನ್ನೋ ಕಾರಣಕ್ಕಾಗಿ ಒಂದೊಂದು ಸಿರಿಧಾನ್ಯನೂ 200-200 ಗ್ರಾಮ್ ಮಾಡಿದ್ದೀವಿ.
ಹ್ಞೂ
240 ರೂಪಾಯಿ ಇರೋ ಕೆಜಿದು ಮಾಡಿದ್ದೀವಿ. ಸೊ ಇದೆಲ್ಲ ಹಾಕಿದ್ದೀವಿ. ಸೊ ಹಾಗಾಗಿ ಅವ್ರಿಗೆ 100% ಕೆಲಸ ಮಾಡುತ್ತೆ.
ಹ್ಞೂ
90% ಸಿರಿಧಾನ್ಯ ಇರುತ್ತೆ ಸರ್. ಇನ್ನು 10% ಮಾತ್ರ ಸ್ವಲ್ಪ ಟೇಸ್ಟ್ಗೋಸ್ಕರ ಹಾಕಿದ್ದೀನಿ, ಮಸಾಲ ಐಟಮ್ಸು, ಡ್ರೈ ಫ್ರೂಟ್ಸು.
ತೋರಿಸಿ ಏನು ಅಂತ.
ಇದು ಪುನರ್ನವ ಅಂತ ನಮ್ಮ ತಂದೆ ಕಿಡ್ನಿಯಿಂದ ಬರ್ಲಿರೋದಕ್ಕೆ ನನಗೆ ಗೊತ್ತು. ನಮ್ಮ ತಂದೆ ಕಿಡ್ನಿ ಪ್ರಾಬ್ಲಮ್ ಇದ್ದಾಗ ಪುನರ್ನವ ಪೌಡ್ರ್ ತಗೊತಾ ಇದ್ರು. ಇದು ಕಿಡ್ನಿಗೆ ಡಯಾಲಿಸಿಸ್ ಪೇಷಂಟ್ಸ್ಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ.
ಹ್ಞೂ
ಹಾಗಾಗಿ ಪುನರ್ನವ ಹಾಕಿದ್ದೀನಿ.
ಹ್ಞೂ
ಮಂಜಿಷ್ಟ, ಇದು ಲಿವರ್ಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ಮತ್ತು ಸ್ಕಿನ್ಗೆ ಎಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ಹ್ಞೂ
ಇದು ಬಂದ್ಬಿಟ್ಟು ಶತಾವರಿ.
ಹ್ಞೂ
ಶತಾವರಿ ಬಂದರೆ ಹೆಣ್ಮಕ್ಳು ತುಂಬ ಒಳ್ಳೇದು ಸರ್.
ಹ್ಞೂ
ಹೆಣ್ಮಕ್ಳು ಹಾರ್ಮೋನಲ್ ಇಶ್ಯೂಸ್ಗೆ, ಮತ್ತು ಹೆಣ್ಮಕ್ಳು ಮಿಲ್ಕ್ ಪ್ರೊಡಕ್ಷನ್ಗೆ ಪ್ರತಿಯೊಂದಕ್ಕೂ ಶತಾವರಿ ತುಂಬ ಒಳ್ಳೇದು. ಟೇಸ್ಟ್ಗೋಸ್ಕರ ಮೆಣಸು, ಏಲಕ್ಕಿ, ಕರ್ಬೇವಿನ ಸೊಪ್ಪು ಹಾಕಿದ್ವಿ.
ಹ್ಞೂ
ಕರ್ಬೇವಿನ ಸೊಪ್ಪು ಶುಗರ್ ಪೇಷಂಟ್ಸ್ಗೆ ಒಳ್ಳೇದು, ಮತ್ತು ಐರನ್ ರಿಚ್ ಇರುತ್ತೆ.
ಹಾಂ. ಹ್ಞೂ
ಮತ್ತು ಏಲಕ್ಕಿ, ಗೋಡಂಬಿ, ಬಟಾಣಿ, ತಂಗಡೆ ಹೂವು ಹಾಕಿದ್ದೀನಿ ಸರ್. ತಂಗಡೆ ಹೂವು ಇಲ್ಲಿವರೆಗೂ ಯಾರೂ ಹಾಕಿಲ್ಲ ಸಿರಿಧಾನ್ಯದ ಜೊತೆಗೆ.
ಏನು ಮೇಡಮ್?
ತಂಗಡೆ ಹೂವು, ಹೌದು ಸರ್, ತಂಗಡೆ ಹೂವು ಸರ್.
ತಂಗಡಿ ಹೂವು.
ಇಲ್ಲಿ ನಾವು ಹಳ್ಳಿನಲ್ಲಿರೋದ್ರಿಂದ ನಮ್ಗೆ ಇಲ್ಲಿ ಸುತ್ತಮುತ್ತ ತುಂಬ ತಂಗಡೆ ಹೂವು ಸಿಗುತ್ತೆ ಸರ್.
ಹ್ಞೂ
ನಾವು ನಮ್ಮ ಲೇಬರ್ಸ್ ಒಂದ್ಸಲ ಯಾವಾಗಲಾದ್ರೂ ಹೋಗಿ ತಂದ್ಬಿಟ್ಟು ಡ್ರೈ ಮಾಡ್ತಾರೆ. ಡ್ರೈ ಮಾಡಿಬಿಟ್ಟು ನಾವು ಅದನ್ನು ಸ್ಟೋರ್ ಮಾಡಿ ಇಟ್ಕೊತೀವಿ. ತಂಗಡೆ ಹೂವು ಬಂದ್ಬಿಟ್ಟು ನಿಮ್ಗೆ ಶುಗರ್ಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಮತ್ತು ಸ್ಕಿನ್ಗೆಲ್ಲ ಸರ್ ಇದನ್ನು ಪೌಡ್ರ್ ಮಾಡಿ ಹಚ್ಕೊತಾರೆ.
ಓ,
ಸ್ಕಿನ್ನಲ್ಲಿ ಎಲ್ಲಾದರೂ ರ್ಯಾಷಸ್ ಇದ್ದರೆ, ಮತ್ತು ಮಚ್ಚೆ ಇದ್ದರೆ, ಮಂಗಿದ್ರೆ ಎಲ್ಲ ತುಂಬ ಚೆನ್ನಾಗಿ ಹೋಗುತ್ತೆ.
ಓಕೆ.
ಸೊ ಇದು ಹೆಲ್ತ್ ಬೆನಿಫಿಟ್ಸು ತುಂಬ ಚೆನ್ನಾಗಿದೆ, ಲಿವರ್ ಡಿಟಾಕ್ಸಿಫಿಕೇಷನ್ಗೂ ಚೆನ್ನಾಗಿದೆ.
ಹ್ಞೂ
ಸೊ ಶುಗರ್ಗೂ ತುಂಬ ಒಳ್ಳೇದು ಅದು. ಹಾಗಾಗಿ ತಂಗಡೆ ಹೂವು ಹಾಕಿದ್ದೀನಿ, ಮೆಂತೆ ಕಾಳು ಹಾಕಿದ್ದೀನಿ.
ಹ್ಞೂ ಹಾಂ, ಮೆಂತ್ಯ ತುಂಬ ಒಳ್ಳೇದು ಬಿಡಿ.
ಹೌದು ಸರ್, ಮೆಂತೆ ಹಾಕಿದ್ದೀನಿ. ಶುಗರ್ಗೆ ತುಂಬ ಒಳ್ಳೆಯದು, ಮತ್ತು ಫೈಬರ್ ಕಂಟೆಂಟು ಜಾಸ್ತಿ ಇರುತ್ತೆ ಮೆಂತ್ಯದಲ್ಲಿ, ಹಾಗಾಗಿ ಮೆಂತೆ ಹಾಕಿದ್ದೀನಿ.
ಹ್ಞೂ
ಇದು ಬಂದ್ಬಿಟ್ಟು ಅಶ್ವಗಂಧ, ಅಶ್ವಗಂಧ ಹಾಕಿದ್ದೀನಿ.
ಹ್ಞೂ
ಅಶ್ವಗಂಧ ಬಂದ್ಬಿಟ್ಟು ನಿಮಗೆ ಸ್ಟ್ರೆಸ್ ಬಸ್ಟರ್ ಆಗಿ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ
ಸೊ ಮತ್ತೆ ಮಸಲ್ ರಿಲ್ಯಾಕ್ಸೇಷನ್ಗೂ ಕೆಲಸ ಮಾಡುತ್ತೆ, ತುಂಬ ಒಳ್ಳೆ ನಿದ್ದೆ ಕೊಡುತ್ತೆ ಅಶ್ವಗಂಧ.
ಹ್ಞೂ ಹ್ಞೂ ಹ್ಞೂ
ಸ್ಟ್ರೆಸ್ ತುಂಬ ಕಡಿಮೆ ಆಗುತ್ತೆ, ಕಾಮ್ನೆಸ್ ಅನಿಸುತ್ತೆ.
ಓಕೆ.
ಮತ್ತು ಮೊಳಕೆ ಕಟ್ಟಿರೋ ಹೆಸರು ಕಾಳು ಹಾಕಿದ್ದೀನಿ.
ಹ್ಞೂ
ಪ್ರೋಟೀನಕ್ಕೋಸ್ಕರ ಸ್ವಲ್ಪ ಮೊಳಕೆ ಕಟ್ಟಿರೋ ಹೆಸರು ಕಾಳು ಹಾಕಿದ್ದೀನಿ. ಮತ್ತು ಉದ್ದಿನ ಬೇಳೆ ಹಾಕಿದ್ದೀನಿ. ಮತ್ತು ಬ್ರಾಹ್ಮಿ ಬಂದ್ಬಿಟ್ಟು ಮೆಮೊರಿ ಪವರ್ಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ಹ್ಞೂ
ಮಕ್ಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು. ಮತ್ತು ಇವಾಗ ಏಜ್ ಆಗ್ತಾ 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 ತುಂಬ ಜನ ಮೆಮೊರಿ ಲಾಸ್ ಆಗ್ತಾ ಇರುತ್ತೆ ಸರ್ ಅವ್ರಿಗೆ.
ಹ್ಞೂ ಹ್ಞೂ
ಸಡನ್ ಆಗಿ ಸ್ಟೋ ಮೇಲೆ ಹಾಲಿಟ್ಟಿರ್ತೀನಿ, ಮರ್ತೋಗಿರ್ತಾರೆ. ಇಲ್ಲಾಂದರೆ ಏನಾದರೂ ಒಂದು ಸ್ಮಾಲ್ ಸ್ಮಾಲ್ ಮೆಮೊರಿ ಲಾಸ್ ಆಗುತ್ತೆ. ಸೊ ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತ ಬ್ರಾಹ್ಮಿ ಹಾಕಿದ್ದೀನಿ.
ಹ್ಞೂ
ಮತ್ತು ಮೊಳಕೆ ಕಟ್ಟಿರೋ ಹುಳ್ಳಿಕಾಳು ಹಾಕಿದ್ದೀನಿ.
Wow, horse gram.
ಹೌದು ಸರ್, ಇದು ತುಂಬ ಒಳ್ಳೆ ಶಕ್ತಿ ಕೊಡುತ್ತೆ.
ಹ್ಞೂ Horse power, very ನೈಸ್.
ಹೌದು ಸರ್, ಹಾರ್ಸ್ ಪವರ್ ಕೊಡುತ್ತೆ.
ಹಾಂ
ಸೊ ಹಾಗಾಗಿ ಹಾರ್ಸ್ ಗ್ರಾಮ್ ಹಾಕಿದ್ದೀನಿ.
ಹ್ಞೂ
ಮತ್ತು ಮೊಳಕೆ ಕಟ್ಟಿರೋ ಕಡಲೆಕಾಳು, ಕಡಲೆಕಾಯಿ ಬೀಜ, ಫ್ಲ್ಯಾಕ್ಸ್ ಸೀಡ್ಸು, ಅಗಸೆ ಬೀಜ.
ಹ್ಞೂ ಫ್ಲ್ಯಾಕ್ಸ್ ಸೀಡ್ಸು, ಅಗಸೆ ಬೀಜ.
ಹೌದು ಸರ್, ಅಗಸೆ ಬೀಜ.
ಇದು ಬಾಣ್ತಿರಿ ಕೊಡ್ತಾರಲ್ಲಮ್ಮ?
ಹೌದು ಸರ್, ಬಾಣ್ತಿರು ಕೊಡ್ತಾರೆ.
ಹಾಂ
ಹೇರ್ಗೆ ಒಳ್ಳೇದು, ಸ್ಕಿನ್ಗೂ ಒಳ್ಳೇದು.
ಹಾಂ
ಮತ್ತು ಇದನ್ನು ವಿತ್ ಬಟರ್ ಮಿಲ್ಕ್ ತೊಗೊಂಡ್ರೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅಗಸೆ ಬೀಜ.
ಮಜ್ಜಿಗೆ ಜೊತೆಗೆ.
ಹೌದು ಸರ್, ಹಾಗಾಗಿ ಅಗಸೆ ಬೀಜ ಹಾಕಿದ್ದೀನಿ. ಇದು ಒಮೆಗಾ 3 ರಿಚ್ ಇರುತ್ತೆ.
ಹ್ಞೂ ಹ್ಞೂ
ಮತ್ತು ಲವಂಗ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ಬಾದಾಮಿ ಹಾಕಿದ್ದೀವಿ, ವಿಟಮಿನ್ ಇ ರಿಚ್ ಇರುತ್ತೆ ಬಾದಾಮಿ ಬಂದ್ಬಿಟ್ಟು.
ಹ್ಞೂ ಹಾಂ
ಲೋಟಸ್ ಸೀಡ್ಸ್ ಹಾಕಿದ್ದೀವಿ, ಇದು ಕ್ಯಾಲ್ಸಿಯಂ ತುಂಬ ಚೆನ್ನಾಗಿರುತ್ತೆ ಸರ್ ಲೋಟಸ್ ಸೀಡ್ಸಲ್ಲಿ. ಮತ್ತೆ ಧನಿಯಾ ಹಾಕಿದ್ದೀವಿ. ಧನಿಯಾ ಬಂದ್ಬಿಟ್ಟು ಥೈರಾಯ್ಡ್ ಪೇಷಂಟ್ಸ್ಗೂ ಹೆಲ್ಪ್ ಆಗುತ್ತೆ ಧನಿಯಾ.
ಹಾಂ
ಸೊ ಧನಿಯಾ ಕಷಾಯ ಕುಡಿಯೋದ್ರಿಂದ ಥೈರಾಯ್ಡ್ ಎಲ್ಲ ಸ್ವಲ್ಪ ರೆಗ್ಯುಲೇಟ್ ಆಗುತ್ತೆ ಅವ್ರಿಗೆ. ಸೊ ಥೈರಾಯ್ಡ್ ಪೇಷಂಟ್ಸ್ಗೆ ಹೆಲ್ಪ್ ಆಗುತ್ತೆ ಧನಿಯಾ. ಹಾಗಾಗಿ ಧನಿಯಾ ಹಾಗೆ ಮತ್ತೆ ಟೇಸ್ಟ್ಗೂ ಚೆನ್ನಾಗಿರುತ್ತೆ ಸರ್.
ಹ್ಞೂ ಹ್ಞೂ
ನಮ್ಮ ಸಿರಿಧಾನ್ಯ ಮಿಲೆಟ್ ಹೆಲ್ತ್ ಬಂದ್ಬಿಟ್ಟು ನಿಮಗೆ ಸಪ್ಪೆ ಸಪ್ಪೆ ಇರಲ್ಲ, ಏನೋ ಸ್ವಲ್ಪ ಸಾಂಬಾರ್ ಜೊತೆ ಟೇಸ್ಟ್ ಕೊಡುತ್ತೆ. ಬರೀ ಸಿರಿಧಾನ್ಯದ ಇದು ನೀವು ಗಂಜಿ ಮಾಡ್ಕೊಂಡು ಕುಡಿದ್ರೆ, ಓ ನಾನೇನೋ ಡಯಟ್ ಮಾಡ್ತಾ ಇದ್ದೀನಿ, ನಾನೇನೋ ಬೇರೆದು ಕುಡ್ದೆ ಅಂತ ಏನು ಅನ್ಸಲ್ಲ ನಿಮಗೆ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ.
ನಾನೇನು ಔಷಧಿ ಕುಡಿತಾ ಇದ್ದೀನಿ ಹ್ಞೂ
ಮತ್ತೆ ಇದು ಕುಂಬಳಕಾಯಿ ಬೀಜ ಹಾಕಿದ್ದೀವಿ.
ಹ್ಞೂ
ಇದು ಬಂದು ಒಮೆಗಾ 3 ರಿಚ್ ಇರುತ್ತೆ, ಪಂಪ್ಕಿನ್ ಸೀಡ್ಸು.
ಹಾಂ
ಮತ್ತು ಸ್ವಲ್ಪ ಪೀರಿಯಡ್ಸ್ ಪ್ರಾಬ್ಲಮ್ ಇರೋರಿಗೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಪಂಪ್ಕಿನ್ ಸೀಡ್ಸು.
ಓ
ಚಕ್ಕೆ ಹಾಕಿದ್ದೀವಿ, ಇದು ಶುಗರ್ ಅವ್ರಿಗೂ ಒಳ್ಳೆಯದು, ಮೆಟಬಾಲಿಕ್ ರೇಟ್ ಇನ್ಕ್ರೀಸ್ ಮಾಡೋದಕ್ಕೂ ಒಳ್ಳೆಯದು, ಮತ್ತು ಟೇಸ್ಟು ಎನ್ಹಾನ್ಸ್ ಮಾಡುತ್ತೆ, ಮಸಾಲ ಐಟಮ್ಸ್ ಜೊತೆಗೂ ಸೇರ್ಕೊಳುತ್ತೆ. ಒಣ ಶುಂಠಿ ಹಾಕಿದ್ದೀವಿ, ಡೈಜೆಷನ್ಗೆ ಒಳ್ಳೆಯದು.
ಹ್ಞೂ
ಜೀರಿಗೆ ಹಾಕಿದ್ದೀವಿ, ಇದು ಅಷ್ಟೇ ಡೈಜೆಷನ್ಗೆ ಒಳ್ಳೆಯದು, ಮತ್ತು ಟೇಸ್ಟ್ಗೂ ಸ್ವಲ್ಪ ಆ್ಯಡ್ ಆನ್ ಆಗುತ್ತೆ. ಮತ್ತು ಸನ್ಫ್ಲವರ್ ಸೀಡ್ಸ್ ಹಾಕಿದ್ದೀವಿ, ಇದು ಅಷ್ಟೇ ಒಮೆಗಾ 3 ರಿಚ್ ಇರುತ್ತೆ. ಮತ್ತು ಸ್ವಲ್ಪ PCOD problem ಇರೋರಿಗೆ, ಥೈರಾಯ್ಡ್ ಪ್ರಾಬ್ಲಮ್ ಇರೋರ್ಗೆ ಒಳ್ಳೆಯದು.
ಸೂರ್ಯಕಾಂತಿ ಬೀಜ.
ಹೌದು ಸರ್, ಇದೆಲ್ಲ ಸ್ವಲ್ಪ ನಿಮಗೆ 10%ಅಲ್ಲಿ ಹೋಗುತ್ತೆ ಅಷ್ಟೇ ಸರ್.
ಗುಡ್.
ಇದೆಲ್ಲ 29 ಐಟಮ್ಮು, ಒಂದು ಸಿರಿಧಾನ್ಯ.
29
ಒಂದು ಸಿರಿಧಾನ್ಯ ಬಂದು 90% ಹೋಗುತ್ತೆ. ಇದೆಲ್ಲ ಜಸ್ಟ್ ಟೇಸ್ಟ್ಗೋಸ್ಕರ ಸ್ವಲ್ಪ little bit beneficial add ons ಅಷ್ಟೇ.
ಆ್ಯಡಾನ್ಸ್. ಅಮ್ಮ, ಏನು ನಿಮ್ಮ ಹೆಸರು?
ಚಿಕ್ಕವ್ವ, ಚಿನ್ನಮ್ಮನಹಳ್ಳಿ.
ಯಾವ ಊರಮ್ಮ? ಹಾಂ ಹಾಂ, ಏನು ನಿಮ್ಮ ಪ್ರಾಬ್ಲಮ್ಮು?
ಏನಿಲ್ಲ, ಕಣ್ಣುರಿ, ಸೊಂಟ ನೋವು, ಕೈ ಕಾಲು ಸುಸ್ತು, ತಲೆ ಸುತ್ತಿ ಬರೋದು, ಒಂದು ಸಲ ಹೊಟ್ಟೆ ನೋವು ಎಲ್ಲ ಕಡಿಮೆ ಆಗೈತಿ.
ಇದೆಲ್ಲ ಇತ್ತ ನಿಮಗೆ?
ಹಾಂ,
ಏನು ಮಾಡಿದ್ರೆ ಔಷಧಿ?
ಅದೇ ಔಷಧಿನ ಅದು ಕೊಟ್ಟೈತಲ್ಲ ಪ್ಯಾಕೆಟು, ಅದನ್ನು ಒಂದು ಸ್ಪೂನ್ ಹಾಕೋದು, ನೀರಾಗ ಕಲಸೋದು, ಒಲೆ ಮೇಲೆ ಇಕ್ಕಿ ಕುದಿಸಿ ಟೀ ಕುಡ್ದಂಗೆ ಕುಡಿಯೋದು.
ಹಾಂ ಹಾಂ, ವಾಸಿ ಆಗುತ್ತಾ?
ಹ್ಞೂ.
ಲಕ್ಷ್ಮಮ್ಮ.
ಹಾಂ
ಪೈಲ್ಸ್ ಆಗಿತ್ತು, ಲೂಸ್ ಮೋಷನ್ ಆಗ್ತಿರ್ಲಿಲ್ಲ.
ಹಾಂ
ಹಾಂ, ಬ್ಲಡ್ ಬೀಳೋದು, ಕೈ ಕಾಲು ನೋವು, ಸೊಂಟ ನೋವು ಎಲ್ಲ ಸುಸ್ತು ಹಂಗಾಗೋದು. ಇದು ಬಳಸೋದಕ್ಕೆ ಎಲ್ಲ ಕ್ಲಿಯರ್ ಆಗೈತೆ. ಹ್ಞೂ, ಎಲ್ಲ ಕ್ಲಿಯರ್ ಆಯಿತು, ಚೆನ್ನಾಗೇ ಐತೆ, ಆರೋಗ್ಯ ಚೆನ್ನಾಗೈತೆ.
ಹಾಂ, ಪೈಲ್ಸ್ಗೆ ಆಸ್ಪತ್ರೆಗೆ ಹೋಗಿರ್ಲಿಲ್ವಾ?
2 ಸಲ ಆಪ್ರೇಷನ್ ಆಯಿತು ಸಹ, ಸಕ್ಸಸ್ ಆಗಿರಲಿಲ್ಲ.
2 ಸಲ ಆಪ್ರೇಷನ್ ಆಯಿತು, ಸ್ವಸ್ಥ ಇದು ಬಳಸೋದಕ್ಕೆ ಚೆನ್ನಾಗಿ ಕ್ಲಿಯರ್ ಆಗೈತೆ.
ಆಮೇಲೆ ಸ್ನೇಹಿತರೆ, ಈಗ ನೀವು ಸ್ವಸ್ಥ ಮಿಲ್ಲೆಟ್ ಹೆಲ್ತ್ನ ವಿಡಿಯೋ ನೋಡಿದ್ರಿ, ಆದರೆ ಅದನ್ನು ಬಳಸೋದು ಹೇಗೆ ಅನ್ನೋದನ್ನು ನೋಡೋಣ. ಆಮೇಲೆ ಅದೇನು ಬ್ರಹ್ಮವಿದ್ಯೆ ಏನಿಲ್ಲ, ಬಹಳ ಸರಳ. ಅದು ನಮ್ಮ ಸಹೋದರಿ ನಮಗೆ ಮಾಡಿಕೊಡ್ತಾರೆ, ಅದು ನಿಮ್ಗೆ ತೋರಿಸೋಣ ಅಂತ. ಹೇಗೆ ಮಾಡ್ತೀಮ್ಮ?
ಸರ್, ಇದು ಒಂದು ಗ್ಲಾಸ್ ನೀರು ಹಾಕಬೇಕು ಸರ್. ಮೊದಲು ತಣ್ಣೀರಿಗೆ ಮಿಕ್ಸ್ ಮಾಡಬೇಕು. ಬಿಸಿ ನೀರು ಹಾಕಿದ್ರೆ ಲಂಪ್ಸ್ ಆಗುತ್ತೆ, ಅಂದರೆ ಗಂಟು ಗಂಟಾಗುತ್ತೆ. ಸೊ ಇದು ಒಂದು ಗ್ಲಾಸ್ ನೀರಿಗೆ 1.5 ಸ್ಪೂನು, ಇಲ್ಲಾಂದರೆ ಇನ್ನೂ ನಿಮಗೆ ಥಿಕ್ನೆಸ್ ಬೇಕು ಅಂದರೆ 2 ಸ್ಪೂನ್ಸ್ ಹಾಕೊಬೋದು, ಇಲ್ಲ ಇನ್ನೂ ತೆಳ್ಳಗೆ ಬೇಕು ಅಂದರೆ ಸ್ವಲ್ಪ ನೀರು ಜಾಸ್ತಿ ಆ್ಯಡ್ ಮಾಡ್ಬೋದು, ಅವ್ರವ್ರ ಟೇಸ್ಟ್ ಅನುಸಾರ ಸರ್.
ಸೊ ಒಂದು ಗ್ಲಾಸ್ ನೀರಿಗೆ
ಸೊ 1.5 ಸ್ಪೂನ್ ಹಾಕಿದೆ.
ದಿನಕ್ಕೆ 1.5 ಸ್ಪೂನು.
ಬೆಳಗ್ಗೆ 1.5 ಸ್ಪೂನ್, ಸಾಯಂಕಾಲ 1.5 ಸ್ಪೂನ್.
ಓಕೆ.
ಟೇಸ್ಟಿಗೆ ಸ್ವಲ್ಪ ಉಪ್ಪು ಹಾಕಬೇಕು. ಅಕ್ಕಿಗಿನ ಸಿರಿಧಾನ್ಯದಲ್ಲಿ ತುಂಬ ಟೇಸ್ಟ್ ಇರುತ್ತೆ, ಅನ್ನಕ್ಕಿಂತ ಸಿರಿಧಾನ್ಯ ತುಂಬ ಟೇಸ್ಟ್ ಇರುತ್ತೆ ಸರ್.
ಓಕೆ, ಮಾಡುವ ವಿಧಾನ ಕರೆಕ್ಟಾಗಿ ಬಳಸೋದು ಹೆಂಗೆ ಗೊತ್ತಿರಬೇಕು.
ಬಟ್ ಎಲ್ರಿಗೂ ಯೂಸ್ ಮಾಡೋದೇ ಗೊತ್ತಿಲ್ಲ, ಅದು ಮಾಡೋ ಗೊತ್ತಿಲ್ಲ, ಹೇಗೆ ಬೇಯಿಸ್ಬೇಕು, ಎಷ್ಟೊತ್ತು ನೆನೆಸ್ಬೇಕು. ಮೇನ್ ಪ್ರಾಬ್ಲಮ್ ಜನ ಹೋಗ್ತಾ ಇರೋದು ಅದರಲ್ಲೇ
ಈಗ ಆಗ್ತಾ ಇದೆಯಾ ಅದು?
ಆಗ್ತಾ ಇದೆ ಸರ್. ಅದೊಂಚೂರು ಬಾಯ್ಲ್ ಆಗಬೇಕು. ಸ್ಟವ್ ಆಫ್ ಆಗಿದೆ, ಥಿಕ್ನೆಸ್ ಆಗಿದೆ, ನೋಡ್ಬೋದು ನೀವು.
ಹಾಂ, ಯಾ, ಹಾಂ, ಈಗ ಒಂದು ಸ್ವಲ್ಪ
ಆಗಲೇ ತೆಳುವಿತ್ತು. ಮನೇಲಿ ಹೆಣ್ಮಕ್ಳು ಗೊತ್ತಾಗ್ಬಿಡುತ್ತೆ ಸರ್ ಮಾಡೋರಿಗೆ,
ಅಷ್ಟೇ. ಬೆಳಗ್ಗೆ ಎದ್ದು ಟೀ ಕುಡಿಯೋ ಬದಲು ಇದು ಕುಡಿದ್ರೆ ಆಯಿತು.
ಇದು ಕುಡಿಬೋದು.
ಸ್ವಸ್ಥ ಮಿಲೆಟ್ ಹೆಲ್ತ್ ಬಳಸಿ ಮಾಡುವಂತಹ ಗಂಜಿ ತುಂಬ ಹೆಲ್ತಿ, ಅನೇಕ ಸಮಸ್ಯೆಗಳಿಗೆ ಪರಿಹಾರ, ಜೊತೆಗೆ ಒಳ್ಳೆ ಹೆಲ್ತಿ, ಒಳ್ಳೆ ತಾಕತ್ತು. ಸೊ ನಾನಂತೂ ಇದನ್ನು ಕುಡಿತೀನಿ, ನೀವು ಕುಡೀರಿ, ಬಳಸಿ. ಅವ್ರ ನಂಬರ್ ಹಾಕಿದ್ದೀನಿ, ಕಾಲ್ ಮಾಡಿ ಮನೆಗೆ ತರಿಸ್ಕೊಳ್ಳಿ, ಎಂಜಾಯ್ ಮಾಡಿ. ಚಿಯರ್ಸ್.